ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಸ್ಮಿತಾ ರಂಗನಾಥ್. ಅರವತ್ನಾಲ್ಕನೇ ಸಿಸಿಎಚ್ ಕೋರ್ಟ್ನಲ್ಲಿ darshan ಹಾಸಿಗೆ ದಿಂಬು ಕೇಳಿರುವ ಅರ್ಜಿಯ ವಿಚಾರಣೆ ಭವಿಷ್ಯ ಇವತ್ತು ತೀರ್ಮಾನ ಆಗೋ ಸಾಧ್ಯತೆ ಇದೆ. darshan ಹಾಸಿಗೆ ದಿಂಬು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ವಿಚಾರಣೆ ಆರಂಭ ಆಗಿದೆ. ಜೈಲಾಧಿಕಾರಿ ಪರ S S S P P Prasannakumar ಅವರು ವಾದ ಮಂಡಿಸ್ತಾ ಇದ್ದಾರೆ. ಜೈಲಿನ ಕೈಪಿಡಿ ಪ್ರಕಾರವೇ ಎಲ್ಲವನ್ನ ನೀಡಲಾಗಿದೆ. ಮಲ್ಗೋಕೆ ಪಲ್ಲಂಗ ಕೊಡಿ ಅಂದ್ರೆ ಹೇಗ್ ಕೊಡಬೇಕು ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ವಾಕಿಂಗಿಗೆ ಬೆಳಗ್ಗೆ ಒಂದು ಗಂಟೆ, ಸಂಜೆ ಒಂದು ಗಂಟೆ ಅವಕಾಶವನ್ನ ಮಾಡಿಕೊಡ್ಲಾಗಿದೆ. ಆರೋಪಿ ಹೊರಗಡೆ ಹೋಗ್ಬೇಕು ಅಂದ್ರೆ ಅದಕ್ಕೆ ಅವಕಾಶ ಕೊಡ್ಲಿಕ್ಕೆ ಹೇಗ್ ಸಾಧ್ಯ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ ಎಸ್ ಪಿ ಪಿ. ಹೆಚ್ಚುವರಿಯಾಗಿ ದಿಂಬು ಹಾಸಿಗೆ ಕೊಡಬೇಕಾ ಬೇಡವಾ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ನಲ್ಲಿ ವಾದ ಪ್ರತಿವಾದ ನಡೀತಾ ಇದೆ. ಎಕ್ಸ್ಟ್ರಾ ದಿಂಬು ಹಾಗೆ ಹಾಸಿಗೆಯನ್ನ ಕೇಳಿ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿರೋದು ದರ್ಶನ್ಗೆ. ಇದನ್ನ ಕೊಡಬೇಕಾ ಬೇಡವಾ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾದ ಮಂಡನೆ ಮಾಡುವಾಗ ಎಸ್ ಪಿ ಪಿ ಜೈಲಿನ ಕೈಪಡಿ ಕೈಪಿಡಿಯ ಆಧಾರವಾಗಿ ಬೇರೆಲ್ಲ ಖೈದಿಗಳಿಗೆ ಏನೆಲ್ಲ ಸೌಲಭ್ಯಗಳನ್ನ ಕೊಡ್ಲಾಗ್ತಾ ಇದೆಯೋ ಎಲ್ಲ ಸೌಲಭ್ಯವನ್ನ darshan ಅವ್ರಿಗೂ ಕೊಡ್ಲಾಗಿದೆ. ಜೈಲಲ್ಲಿರುವ ಸಂದರ್ಭದಲ್ಲಿ ಪಲ್ಲಂಗ ಕೊಡಿ ಅಂತ ಕೇಳಿದ್ರೆ ಕೊಡ್ಲಿಕ್ಕೆ ಸಾಧ್ಯನಾ? ಇನ್ನು ವಾಕಿಂಗಿಗೆ ಅವಕಾಶ ಮಾಡಿಕೊಡ್ಲಾಗಿದೆ ಬೆಳಗ್ಗೆ ಒಂದು ಗಂಟೆ ಹಾಗೆ ಸಂಜೆ ಒಂದು ಗಂಟೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಸ್ಮಿತಾ ರಂಗನಾಥ್. ಅರವತ್ನಾಲ್ಕನೇ ಸಿಸಿಎಚ್ ಕೋರ್ಟ್ನಲ್ಲಿ darshan ಹಾಸಿಗೆ ದಿಂಬು ಕೇಳಿರುವ ಅರ್ಜಿಯ ವಿಚಾರಣೆ ಭವಿಷ್ಯ ಇವತ್ತು ತೀರ್ಮಾನ ಆಗೋ ಸಾಧ್ಯತೆ ಇದೆ. darshan ಹಾಸಿಗೆ ದಿಂಬು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ವಿಚಾರಣೆ ಆರಂಭ ಆಗಿದೆ. ಜೈಲಾಧಿಕಾರಿ ಪರ S S S P P Prasannakumar ಅವರು ವಾದ ಮಂಡಿಸ್ತಾ ಇದ್ದಾರೆ. ಜೈಲಿನ ಕೈಪಿಡಿ ಪ್ರಕಾರವೇ ಎಲ್ಲವನ್ನ ನೀಡಲಾಗಿದೆ. ಮಲ್ಗೋಕೆ ಪಲ್ಲಂಗ ಕೊಡಿ ಅಂದ್ರೆ ಹೇಗ್ ಕೊಡಬೇಕು ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ವಾಕಿಂಗಿಗೆ ಬೆಳಗ್ಗೆ ಒಂದು ಗಂಟೆ, ಸಂಜೆ ಒಂದು ಗಂಟೆ ಅವಕಾಶವನ್ನ ಮಾಡಿಕೊಡ್ಲಾಗಿದೆ. ಆರೋಪಿ ಹೊರಗಡೆ ಹೋಗ್ಬೇಕು ಅಂದ್ರೆ ಅದಕ್ಕೆ ಅವಕಾಶ ಕೊಡ್ಲಿಕ್ಕೆ ಹೇಗ್ ಸಾಧ್ಯ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ ಎಸ್ ಪಿ ಪಿ.
ಹೆಚ್ಚುವರಿಯಾಗಿ ದಿಂಬು ಹಾಸಿಗೆ ಕೊಡಬೇಕಾ ಬೇಡವಾ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ನಲ್ಲಿ ವಾದ ಪ್ರತಿವಾದ ನಡೀತಾ ಇದೆ. ಎಕ್ಸ್ಟ್ರಾ ದಿಂಬು ಹಾಗೆ ಹಾಸಿಗೆಯನ್ನ ಕೇಳಿ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿರೋದು ದರ್ಶನ್ಗೆ. ಇದನ್ನ ಕೊಡಬೇಕಾ ಬೇಡವಾ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾದ ಮಂಡನೆ ಮಾಡುವಾಗ ಎಸ್ಪಿಪಿ ಜೈಲಿನ ಕೈಪಡಿ ಕೈಪಿಡಿಯ ಆಧಾರವಾಗಿ ಬೇರೆಲ್ಲ ಖೈದಿಗಳಿಗೆ ಏನೆಲ್ಲ ಸೌಲಭ್ಯಗಳನ್ನ ಕೊಡ್ಲಾಗ್ತಾ ಇದೆಯೋ ಎಲ್ಲ ಸೌಲಭ್ಯವನ್ನ darshan ಅವ್ರಿಗೂ ಕೊಡ್ಲಾಗಿದೆ. ಜೈಲಲ್ಲಿರುವ ಸಂದರ್ಭದಲ್ಲಿ ಪಲ್ಲಂಗ ಕೊಡಿ ಅಂತ ಕೇಳಿದ್ರೆ ಕೊಡ್ಲಿಕ್ಕೆ ಸಾಧ್ಯನಾ? ಇನ್ನು ವಾಕಿಂಗಿಗೆ ಅವಕಾಶ ಮಾಡಿಕೊಡ್ಲಾಗಿದೆ ಬೆಳಗ್ಗೆ ಒಂದು ಗಂಟೆ ಹಾಗೆ ಸಂಜೆ ಒಂದು ಗಂಟೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಸ್ಮಿತಾ ರಂಗನಾಥ್. ಅರವತ್ನಾಲ್ಕನೇ ಸಿಸಿಹೆಚ್ ಕೋರ್ಟ್ನಲ್ಲಿ darshan ಹಾಸಿಗೆ ದಿಂಬು ಕೇಳಿರುವ ಅರ್ಜಿಯ ವಿಚಾರಣೆ ಭವಿಷ್ಯ ಇವತ್ತು ತೀರ್ಮಾನ ಆಗೋ ಸಾಧ್ಯತೆ ಇದೆ. darshan ಹಾಸಿಗೆ ದಿಂಬು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ವಿಚಾರಣೆ ಆರಂಭ ಆಗಿದೆ. ಜೈಲಾಧಿಕಾರಿ ಪರ S S S P P Prasannakumar ಅವರು ವಾದ ಮಂಡಿಸ್ತಾ ಇದ್ದಾರೆ. ಜೈಲಿನ ಕೈಪಿಡಿ ಪ್ರಕಾರವೇ ಎಲ್ಲವನ್ನ ನೀಡಲಾಗಿದೆ. ಮಲ್ಗೋಕೆ ಪಲ್ಲಂಗ ಕೊಡಿ ಅಂದ್ರೆ ಹೇಗ್ ಕೊಡಬೇಕು ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ವಾಕಿಂಗಿಗೆ ಬೆಳಗ್ಗೆ ಒಂದು ಗಂಟೆ ಸಂಜೆ ಒಂದು ಗಂಟೆ ಅವಕಾಶವನ್ನ ಮಾಡಿಕೊಡ್ಲಾಗಿದೆ. ಆರೋಪಿ ಹೊರಗಡೆ ಹೋಗ್ಬೇಕು ಅಂದ್ರೆ ಅದಕ್ಕೆ ಅವಕಾಶ ಕೊಡ್ಲಿಕ್ಕೆ ಹೇಗ್ ಸಾಧ್ಯ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ ಎಸ್ ಪಿ ಪಿ. ಹೆಚ್ಚುವರಿಯಾಗಿ ದಿಂಬು ಹಾಸಿಗೆ ಕೊಡಬೇಕಾ ಬೇಡವಾ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ನಲ್ಲಿ ವಾದ ಪ್ರತಿವಾದ ನಡೀತಾ ಇದೆ. ಎಕ್ಸ್ಟ್ರಾ ದಿಂಬು ಹಾಗೆ ಹಾಸಿಗೆಯನ್ನ ಕೇಳಿ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿರೋದು ದರ್ಶನ್ಗೆ. ಇದನ್ನ ಕೊಡಬೇಕಾ ಬೇಡವಾ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾದ ಮಂಡನೆ ಮಾಡುವಾಗ ಎಸ್ಪಿಪಿ ಜೈಲಿನ ಕೈಪಡಿ ಕೈಪಿಡಿಯ ಆಧಾರವಾಗಿ ಬೇರೆಲ್ಲ ಖೈದಿಗಳಿಗೆ ಏನೆಲ್ಲ ಸೌಲಭ್ಯಗಳನ್ನ ಕೊಡ್ಲಾಗ್ತಾ ಇದೆಯೋ ಎಲ್ಲ ಸೌಲಭ್ಯವನ್ನ darshan ಅವ್ರಿಗೂ ಕೊಡ್ಲಾಗಿದೆ. ಜೈಲಲ್ಲಿರುವ ಸಂದರ್ಭದಲ್ಲಿ ಪಲ್ಲಂಗ ಕೊಡಿ ಅಂತ ಕೇಳಿದ್ರೆ ಕೊಡ್ಲಿಕ್ಕೆ ಸಾಧ್ಯನಾ? ಇನ್ನು ವಾಕಿಂಗಿಗೆ ಅವಕಾಶ ಮಾಡಿಕೊಡ್ಲಾಗಿದೆ ಬೆಳಗ್ಗೆ ಒಂದು ಗಂಟೆ ಹಾಗೆ ಸಂಜೆ ಒಂದು ಗಂಟೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಸ್ಮಿತಾ ರಂಗನಾಥ್. ಅರವತ್ನಾಲ್ಕನೇ ಸಿಸಿಹೆಚ್ ಕೋರ್ಟ್ನಲ್ಲಿ darshan ಹಾಸಿಗೆ ದಿಂಬು ಕೇಳಿರುವ ಅರ್ಜಿಯ ವಿಚಾರಣೆ ಭವಿಷ್ಯ ಇವತ್ತು ತೀರ್ಮಾನ ಆಗೋ ಸಾಧ್ಯತೆ ಇದೆ. darshan ಹಾಸಿಗೆ ದಿಂಬು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ವಿಚಾರಣೆ ಆರಂಭ ಆಗಿದೆ. ಜೈಲಾಧಿಕಾರಿ ಪರ S S S P P Prasannakumar ಅವರು ವಾದ ಮಂಡಿಸ್ತಾ ಇದ್ದಾರೆ. ಜೈಲಿನ ಕೈಪಿಡಿ ಪ್ರಕಾರವೇ ಎಲ್ಲವನ್ನ ನೀಡಲಾಗಿದೆ. ಮಲ್ಗೋಕೆ ಪಲ್ಲಂಗ ಕೊಡಿ ಅಂದ್ರೆ ಹೇಗ್ ಕೊಡಬೇಕು ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ವಾಕಿಂಗಿಗೆ ಬೆಳಗ್ಗೆ ಒಂದು ಗಂಟೆ ಸಂಜೆ ಒಂದು ಗಂಟೆ ಅವಕಾಶವನ್ನ ಮಾಡಿಕೊಡ್ಲಾಗಿದೆ. ಆರೋಪಿ ಹೊರಗಡೆ ಹೋಗ್ಬೇಕು ಅಂದ್ರೆ ಅದಕ್ಕೆ ಅವಕಾಶ ಕೊಡ್ಲಿಕ್ಕೆ ಹೇಗ್ ಸಾಧ್ಯ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ ಎಸ್ ಪಿ ಪಿ.
ಹೆಚ್ಚುವರಿಯಾಗಿ ದಿಂಬು ಹಾಸಿಗೆ ಕೊಡಬೇಕಾ ಬೇಡವಾ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ನಲ್ಲಿ ವಾದ ಪ್ರತಿವಾದ ನಡೀತಾ ಇದೆ. ಎಕ್ಸ್ಟ್ರಾ ದಿಂಬು ಹಾಗೆ ಹಾಸಿಗೆಯನ್ನ ಕೇಳಿ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿರೋದು ದರ್ಶನ್ಗೆ. ಇದನ್ನ ಕೊಡಬೇಕಾ ಬೇಡವಾ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾದ ಮಂಡನೆ ಮಾಡುವಾಗ ಎಸ್ಪಿಪಿ ಜೈಲಿನ ಕೈಪಡಿ ಕೈಪಿಡಿಯ ಆಧಾರವಾಗಿ ಬೇರೆಲ್ಲ ಖೈದಿಗಳಿಗೆ ಏನೆಲ್ಲ ಸೌಲಭ್ಯಗಳನ್ನ ಕೊಡ್ಲಾಗ್ತಾ ಇದೆಯೋ ಎಲ್ಲ ಸೌಲಭ್ಯವನ್ನ darshan ಅವ್ರಿಗೂ ಕೊಡ್ಲಾಗಿದೆ. ಜೈಲಲ್ಲಿರುವ ಸಂದರ್ಭದಲ್ಲಿ ಪಲ್ಲಂಗ ಕೊಡಿ ಅಂತ ಕೇಳಿದ್ರೆ ಕೊಡ್ಲಿಕ್ಕೆ ಸಾಧ್ಯನಾ? ಇನ್ನು ವಾಕಿಂಗಿಗೆ ಅವಕಾಶ ಮಾಡಿಕೊಡ್ಲಾಗಿದೆ ಬೆಳಗ್ಗೆ ಒಂದು ಗಂಟೆ ಹಾಗೆ ಸಂಜೆ ಒಂದು ಗಂಟೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಸ್ಮಿತಾ ರಂಗನಾಥ್. ಅರವತ್ನಾಲ್ಕನೇ ಸಿಸಿಹೆಚ್ ಕೋರ್ಟ್ನಲ್ಲಿ darshan ಹಾಸಿಗೆ ದಿಂಬು ಕೇಳಿರುವ ಅರ್ಜಿಯ ವಿಚಾರಣೆ ಭವಿಷ್ಯ ಇವತ್ತು ತೀರ್ಮಾನ ಆಗೋ ಸಾಧ್ಯತೆ ಇದೆ. darshan ಹಾಸಿಗೆ ದಿಂಬು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ವಿಚಾರಣೆ ಆರಂಭ ಆಗಿದೆ. ಜೈಲಾಧಿಕಾರಿ ಪರ S S S P P Prasannakumar ಅವರು ವಾದ ಮಂಡಿಸ್ತಾ ಇದ್ದಾರೆ. ಜೈಲಿನ ಕೈಪಿಡಿ ಪ್ರಕಾರವೇ ಎಲ್ಲವನ್ನ ನೀಡಲಾಗಿದೆ. ಮಲ್ಗೋಕೆ ಪಲ್ಲಂಗ ಕೊಡಿ ಅಂದ್ರೆ ಹೇಗ್ ಕೊಡಬೇಕು ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ವಾಕಿಂಗಿಗೆ ಬೆಳಗ್ಗೆ ಒಂದು ಗಂಟೆ ಸಂಜೆ ಒಂದು ಗಂಟೆ ಅವಕಾಶವನ್ನ ಮಾಡಿಕೊಡ್ಲಾಗಿದೆ. ಆರೋಪಿ ಹೊರಗಡೆ ಹೋಗ್ಬೇಕು ಅಂದ್ರೆ ಅದಕ್ಕೆ ಅವಕಾಶ ಕೊಡ್ಲಿಕ್ಕೆ ಹೇಗ್ ಸಾಧ್ಯ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ ಎಸ್ ಪಿ ಪಿ. ಹೆಚ್ಚುವರಿಯಾಗಿ ದಿಂಬು ಹಾಸಿಗೆ ಕೊಡಬೇಕಾ ಬೇಡವಾ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ನಲ್ಲಿ ವಾದ ಪ್ರತಿವಾದ ನಡೀತಾ ಇದೆ. ಎಕ್ಸ್ಟ್ರಾ ದಿಂಬು ಹಾಗೆ ಹಾಸಿಗೆಯನ್ನ ಕೇಳಿ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿರೋದು ದರ್ಶನ್ಗೆ. ಇದನ್ನ ಕೊಡಬೇಕಾ ಬೇಡವಾ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾದ ಮಂಡನೆ ಮಾಡುವಾಗ ಎಸ್ಪಿಪಿ ಜೈಲಿನ ಕೈಪಡಿ ಕೈಪಿಡಿಯ ಆಧಾರವಾಗಿ ಬೇರೆಲ್ಲ ಖೈದಿಗಳಿಗೆ ಏನೆಲ್ಲ ಸೌಲಭ್ಯಗಳನ್ನ ಕೊಡ್ಲಾಗ್ತಾ ಇದೆಯೋ ಎಲ್ಲ ಸೌಲಭ್ಯವನ್ನ darshan ಅವ್ರಿಗೂ ಕೊಡ್ಲಾಗಿದೆ. ಜೈಲಲ್ಲಿರುವ ಸಂದರ್ಭದಲ್ಲಿ ಪಲ್ಲಂಗ ಕೊಡಿ ಅಂತ ಕೇಳಿದ್ರೆ ಕೊಡ್ಲಿಕ್ಕೆ ಸಾಧ್ಯನಾ? ಇನ್ನು ವಾಕಿಂಗಿಗೆ ಅವಕಾಶ ಮಾಡಿಕೊಡ್ಲಾಗಿದೆ ಬೆಳಗ್ಗೆ ಒಂದು ಗಂಟೆ ಹಾಗೆ ಸಂಜೆ ಒಂದು ಗಂಟೆ.